ರಾಜ್ಯದಲ್ಲಿ 18 ಲಕ್ಷ PPE kit ಇದ್ರೂ ಸಹ yadiyurappa ನವರ ಸರ್ಕಾರ ಚೀನಾ ಮೂಲದ ಕಂಪನಿಯಿಂದ ಹೆಚ್ಚಿನ ಹಣಕ್ಕೆ PPE kit ಯಾಕೆ ಖರೀದಿ ಮಾಡ್ತು ಹಾಗಂತ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
8 ಲಕ್ಷ
ಮಾಧ್ಯಮ ಪ್ರತಿನಿಧಿ ಜೊತೆ ಮಾತಾಡಿದ ಅವರು, ಈ PPE ಕಿಟ್ಗಳ ಸಾಗಾಣಿಕೆ ವೆಚ್ಚವಾಗಿ 12 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, ಇದು ಹಗರಣವಲ್ವೇ ಮತ್ತೇನು ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
18 ಲಕ್ಷ ಚಿಲ್ಲರೆ PPE kits ಲೋಕಲಲ್ಲಿ ಕರ್ನಾಟಕದಲ್ಲಿ ಅವೈಲೇಬಲ್ ಇದ್ದಾಗ ನಿಮ್ಮ ಸರ್ಕಾರಿ ಕಾರ್ಪೊರೇಷನ್ಗಳು ತಗೊಂಡಾಗ ಚೈನಾಗೆ ಹೋಗೋ ಅಗತ್ಯ ಏನಿತ್ತು? ಹೌದಪ್ಪ, ಇಲ್ಲಿರಲಿಲ್ಲ ಅಂದರೆ ಬೇರೆ ಮಾತು, ನೀವು ಎಲ್ಲಿಂದ ತರ್ತಾ ಇದ್ರ ಜೀವ ಉಳಿಸ್ಲಿಕ್ಕೆ ಅಂತ ಆಯಿತು, ಒಪ್ಕೊತೀವಿ. ಇಲ್ಲಿ ಅವೈಲೇಬಲ್ ಇದ್ದಾಗ ನಿಮ್ಮ ಸರ್ಕಾರದವರೇ, ನಿಮ್ಮ ಕಾರ್ಪೊರೇಷನ್ದವರೇ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದಾಗ ಇಲ್ಲ ನಾವು 18 ಲಕ್ಷ ನಾವು ಕೊಟ್ಟಿದ್ದೀವಿ, 3 ಲಕ್ಷ ಏನು ದೊಡ್ಡ ಮಾತು ಅಂತ ಹೇಳ್ತಿರ್ಬೇಕಾದ್ರೆ ಚೈನಾಯಿಂದ ತರಿಸೋ ಅಗತ್ಯ ಏನಿತ್ತು? ಅದನ್ನು 333 ರೂಪಾಯಲ್ಲಿ 2117 ರೂಪಾಯಲ್ಲಿ. ಮತ್ತು ಇನ್ನು ಇದನ್ನ ಏನು ಹೇಳ್ತಾರೆ, ಇದು ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ, ಇದು ಚೈನಾದಿಂದ ಮುಗ್ದಿಲ್ಲ ಕತೆ. ಇದು ಪರ್ಚೇಸ್ ಆರ್ಡರ್ ಕೊಟ್ಟಾದ್ಮೇಲೆ ಯಾರಿಗೆ, DHB ಗ್ಲೋಬಲಿಗೆ ಅವ್ರೇನು ಹೇಳ್ತಾರೆ, ಆ 21 ಕೋಟಿ ರೂಪಾಯಿ ಮತ್ತು ಎರಡು ಸರಿ ಆರ್ಡರ್ ಕೊಡ್ತಾರಲ್ಲ, 21, 20 ಮತ್ತು ಇನ್ನೂ ಒಂದು 20 ಕೋಟಿ, ಸುಮಾರು 62,000 62 ಕೋಟಿ ರೂಪಾಯಿ ಆರ್ಡರ್ ಕೊಡಬೇಕಾದ್ರೆ ಅವ್ರ ಕಂಡೀಷನ್ ಏನಿರುತ್ತೆ, ಎಲ್ಲ ಕಿಟ್ಗಳು ಕೂಡ ನೀವು 2117 ರೂಪಾಯಿಗೆ ನೀವು ಕೊಡಬೇಕು, ಟ್ರಾನ್ಸ್ಪೋರ್ಟೇಷನ್ ಇನ್ಕ್ಲೂಡೆಡ್. ಅಂದರೆ ನೀವು ಡೆಲಿವರಿ ಮಾಡಿದ್ಮೇಲೆ ನಾವು 2117 ರೂಪಾಯಿ ಕೊಡ್ತಾ ಇದ್ದೀವಿ. ಸಡನ್ನಾಗಿ ಏನಾಗುತ್ತೆ, ಪರ್ಚೇಸ್ ಆರ್ಡರು 2/4/2020ಕ್ಕೆ ಇಶ್ಯೂ ಮಾಡ್ತಾರೆ, 4 ದಿನ ಆದಮೇಲೆ. ಇದು ಗಮನಿಸ್ಬೇಕು ತಾವು, because their price is inclusive of delivery, inclusive of transportation. ಆದರೆ 4 ದಿನ ಆದಮೇಲೆ 6/4/2020ರಲ್ಲಿ ಮತ್ತೊಂದು ಕಾರಿಜೆಂಡಮ್ ಬರುತ್ತೆ. ಆ ಕಾರಿಜೆಂಡಮ್ನಲ್ಲಿ ಏನು ಹೇಳ್ತಾರೆ ಅಂದರೆ, ಇವರು ಹಾಂಗ್ಕಾಂಗಿಂದ ಕೊಡಲ್ಲ ಅಂತೆ, ಶಾಂಘೈಯಿಂದ ಕೊಡ್ತಾರಂತೆ, ಅದಕ್ಕೀಗ ದುಬಾರಿ ಆಗ್ತಾ ಇದೆ. DHB global ಇಂದ ಏನು ನಾವು ತರಿಸ್ಬೇಕು ಅಂದರೆ ಎಕ್ಸೆಸ್ ನಮಗೆ ಸುಮಾರು 12 ಕೋಟಿ ರೂಪಾಯಿ ಆಗ್ತಾ ಇದೆ. 21 ಕೋಟಿ ರೂಪಾಯಿ ಆರ್ಡರು, 12 ಕೋಟಿ ರೂಪಾಯಿ ತರಿಸ್ಲಿಕ್ಕೆ. ಇದೇನು ಲೆಕ್ಕ ಸರ್ ಇದು? ಇಲ್ಲ, you are spending 21 crores on the PPE kit and you are spending 12 crores to get the PPE kit when it is locally available. ಮತ್ತು ಬಿಗ್ ಫಾರ್ಮಸ್ಯೂಟಿಕಲ್ ಸಪ್ಲೈ ಏನಿದೆ 1 ಲಕ್ಷದ್ದು, ಅವರು 9 ಕೋಟಿ 35 ಲಕ್ಷ ಜಾಸ್ತಿ ಹೇಳ್ತಾ ಇದ್ದಾರೆ ಟ್ರಾನ್ಸ್ಪೋರ್ಟೇಷನಿಗೆ. Although the condition, terms and conditions ಏನು ಒಪ್ಪಂದ ಆಗಿತ್ತು, ಪರ್ಚೇಸ್ ಆರ್ಡರ್ ಇತ್ತು, ಎಲ್ಲ ಇನ್ಕ್ಲೂಸಿವ್ ಇತ್ತು.
ಈಗ ನೀವು ಒಂದು ಕಡೆ 21 ಕೋಟಿ ರೂಪಾಯಿ ಸಾಮಾನು ತರಿಸ್ಬಿಟ್ಟು 12 ಕೋಟಿ ರೂಪಾಯಿ ಟ್ರಾನ್ಸ್ಪೋರ್ಟೇಷನ್, ಇನ್ನೊಂದು ಕಡೆ 20 ಕೋಟಿ ರೂಪಾಯಿ ತಂದು 10 ಕೋಟಿ ರೂಪಾಯಿ ಟ್ರಾನ್ಸ್ಪೋರ್ಟೇಷನ್. ಏನು ಸರ್ ಇದು? ರಾಮಂಗ 1,8,10,000 ಸುಮಾರು ಚಿಲ್ಲರೆ.